ಹೊಸ ನ್ಯಾಯಬೆಲೆ ಅಂಗಡಿಗೆ ಪಡಿತರ ಚೀಟಿದಾರರನ್ನ ವರ್ಗಾಯಿಸದಂತೆ ಗ್ರಾಮಸ್ಥರ ಆಗ್ರಹ. ಚಳ್ಳಕೆರೆ ತಾಲೂಕಿನ ಜಾಜೂರು ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಹಿಂದುಳಿದ ವರ್ಗಗಳು ವಾಸಿಸುವ ಕಾಲೋನಿಯ ಪಡಿತರ ಚೀಟಿದಾರರ ಅನುಮತಿ ಪಡೆಯದೆ ಸುಮಾರು ನೂರ ಐವತ್ತು ಪಡಿತರ ಚೀಟಿಗಳನ್ನು ಹೊಸದಾಗಿ ತೆರೆದಿರುವ ನ್ಯಾಯಬೆಲೆ ಅಂಗಡಿಗೆ ವರ್ಗಾಯಿಸಿರುವುದನ್ನು ಖಂಡಿಸಿ ತಹಶೀಲ್ದಾರ್ ಅವರಿಗೆ ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಗ್ರಾಮದ ಮುಖಂಡ ರಾಮಾಂಜನೇಯ ಅವರು, ಕಳೆದ ಹಲವು ವರ್ಷಗಳಿಂದ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕರು ಸಮರ್ಪಕ ರೀತಿಯಲ್ಲಿ ಆಹಾರ ಪದಾರ್ಥಗಳನ್ನು ವಿತರಿಸ್ತಾ ಇದ್ದಾರೆ. ಈಗ ಏಕಾಏಕಿ ಸಾರ್ವಜನಿಕರ ಅಭಿಪ್ರಾಯವನ್ನು ಪಡೆಯದೆ ಹೊಸದಾಗಿ ತೆರೆದಿರುವ ನ್ಯಾಯಬೆಲೆ ಅಂಗಡಿಗೆ ಪಡಿತರ ಚೀಟಿದಾರರನ್ನ ವರ್ಗಾಯಿಸಿರುವುದು ಸರಿಯಲ್ಲ. ಕೇಂದ್ರ ಸರ್ಕಾರದ ನೀತಿಯಂತೆ ದೇಶದಲ್ಲಿ ಯಾವುದೇ ಮೂಲೆಯಲ್ಲಾದರೂ ಪಡಿತರ ಪಡೆಯುವ ಹಕ್ಕನ್ನು ನೀಡಿದ್ದು, ಕೂಡಲೇ ಪಡಿತರ ಚೀಟಿಗಳನ್ನು ಹಳೆ ನ್ಯಾಯಬೆಲೆ ಅಂಗಡಿಗೆ ವರ್ಗಾಯಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಒತ್ತಾಯಿಸಿದರು. ನಂತರ ತಹಶೀಲ್ದಾರ್ ರೆಹಾನ್ ಪಾಷಾ ಗ್ರಾಮಸ್ಥರಿಗೆ ಅನುಕೂಲವಾಗಲಿ ಅಂತ ಉದ್ದೇಶದಿಂದ ಅಲ್ಲಿ ಹೊಸದಾಗಿ ನ್ಯಾಯಬೆಲೆ ಅಂಗಡಿ ತೆರೆಯಲಾಗಿದ್ದು, ಆಹಾರ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳುವರು ಅಂತ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ರಾಮಾಂಜನೇಯ, ತಿಪ್ಪೇಸ್ವಾಮಿ, ಸ್ವಾಮಿ ಮಂಜುನಾಥ್, ವಿಶ್ವನಾಥ, ತಿಪ್ಪಮ್ಮ, ಓಬಳೇಶ್ ಸೇರಿದಂತೆ ಆಹಾರ ಇಲಾಖೆ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಅವ್ರನ್ನೆಲ್ಲ ತೆಗೆದಾಕ್ಬಿಟ್ಟು ಈತನೇ ಸಿಗ್ನೇಚರ್ ಮಾಡ್ಕೊಂಡು ಅವ್ರ ಮೇಲೆಲ್ಲ ಲೋನ್ಗಳು ತಗೊಂಡು ಅವ್ರ ಮೇಲೆ ಲೋನ್ಗಳು ತಗೊಂಡು ಅವ್ರನ್ನೇ ಮಾಡ್ಬಿಟ್ಟು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಎಲ್ಲರನ್ನ ಕಿತ್ತಾಕಿದ. ಕಿತ್ತಾಕಿ ಸ್ವಂತ ಅವರು ಅವ್ರ ಮನೆಯವರು ಗೌರಿಪುರವ್ರು ಒಂದು ಸ್ವಲ್ಪ ಜನ, ಜಾನಮದ್ದರ ಒಂದು ಸ್ವಲ್ಪ ಜನ ಹಾಕೊಂಡು ಮೂರವ್ರನ್ನೂ ಸೇರಿ ಒಂದು ಸಂಘ ಮಾಡಿದ್ದಾರೆ. ಇದಕ್ಕೆ ಎಲ್ಲ ಕಾನೂನು ಇದೆ ಸ್ವಾಮಿ? ಮೂರೂರು ಸೇರಿ ಒಂದು ಸಂಘ ಮಾಡಕ್ಕೆ ಸೊಸೈಟಿ ಕೊಡೋದಕ್ಕೆ ಇದೆಯಾ? ಫುಡ್ ಡಿಪಾರ್ಟ್ಮೆಂಟಲ್ಲಿ ಕಾನೂನು ಇದೆಯಾ ಸ್ವಾಮಿ?
ಈ ಮಹಿಳಾ ಸಂಘ ಕೊಡಿದ್ರೆ ಸರ್, ಮಹಿಳಾ ಸಂಘ ಕೊಡಿದ್ರೆ ಮಹಿಳಾ ಸಂಘ ಯಾವುದು?
ಲಕ್ಷ್ಮೀ ವೆಂಕಟೇಶ್ವರ ಸಂಘ ಅಂತ.
ಅಧ್ಯಕ್ಷರು ಯಾರು?
ಅಧ್ಯಕ್ಷರು
ಅದೇನು ಸರ್, ಹೊಸ ಸಂಘ ಮಾಡ್ಕೊಂಡು ಏನೋ ಮಾಡಿದಾರೆ ಗೊತ್ತಿಲ್ಲ ಪಾಪ.
ಹೊಸ ಸಂಘ ಮಾಡ್ಕೊಂಡಿದ್ದಾರೆ ಸರ್. ವಿತೌಟ್ ಪರ್ಮಿಷನ್ ಏನು ಗೊತ್ತೇ ಇಲ್ಲ, ಎಲ್ಲ ಅವ್ರ ಮನೆಗಳೇ.
ಹಾಂ,
ಹ್ಞೂ ಇಷ್ಟು ಜನ ನಾವು ಆಪೋಸ್ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ
ಹೆಣ್ಮಕ್ಳದ್ದು ಅದೆಲ್ಲ ಮೋಸ ಮಾಡಿ ಅವನು ಅದೆಲ್ಲ.
ನಿನ್ನ ಹೆಸರಪ್ಪ? ನಿನ್ನ ಹೆಸರೇನು?
ಸರ್ ಎಸ್ ವೆಂಕಟೇಶ್ ಅಂತ ಸರ್. ನೋಡಿ ಸರ್, ಅಣ್ಣ, ಈಗ ಕಾರ್ಯದರ್ಶಿಗಳು ಹೆಂಡತಿ ಕಾರ್ಯದರ್ಶಿ, ಗಂಡ ಕ್ಲಾಸ್ ಒನ್ ಕಾಂಟ್ರಾಕ್ಟ್ರು. ಯಾಕೆ ಬಡವ್ರಿಗೆ ಯಾರಿಗೂ ಇಲ್ವಾ ಸ್ವಾಮಿ?
ಮತ್ತು ಯಾವ ಮೆನ್ಷನ್ ಅಲ್ರಿ, ಅವೆಲ್ಲ ಮೆನ್ಷನ್ ಮಾಡ್ಬೇಕು ತಾನೆ ನೀವು.
ಬಡವ್ರಿಗೆ ಕೊಡ್ರಿ. ಇಲ್ಲ, ಅದನ್ನ ಮೆನ್ಷನ್ ಮಾಡಿ ಸಾಹೇಬ್ರು ಕೊಟ್ಟಿದ್ರು ಡೀಟೇಲ್ಸು ಕೊಟ್ಟಿದ್ವಿ.
ಮತ್ತು ಅವೆಲ್ಲ ಕೊಟ್ಟು ಮನವಿ ಪತ್ರ ಕೊಡ್ಬೇಕು ನೀವು.
ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಅವನು,
ಸುಮ್ಮನೆ ಕೊಟ್ಟರೆ ಹೆಂಗ್ರಿ ನೀವು ಅದು?
ಈಗ ಅಲ್ಲ, ಇದ್ರ ಅಲ್ಲ ಸರ್, ಇದ್ರಾಗ ಏನೇನಿಲ್ಲ ಅಲ್ಲ, ಇದ್ರಾಗ ಇದ್ರಾಗ ಕೇಳ್ರಿ.
ಹೆಂಡತಿ ಕಾರ್ಯದರ್ಶಿ. ಅವ್ನು ಯಾರಿಗೆ ಬೇಕು ಅವ್ರ ಮನೆಗಳಿಗೆ ಸೊಸೈಟಿ ಮಾಡ್ಕೊಂಡಿದ್ದಾನೆ. ಇನ್ನು ಒಂಬತ್ತು ಜನ ನಮ್ಮ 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 ತಾಯಿಯರು ಮತ್ತು ನಮ್ಮ ಅತ್ತಿಗೆರು, ಅಕ್ಕ ತಂಗಿರು ಎಲ್ಲರನ್ನೂ ತೆಗೆದು ಸೈಡಿಗೆ ಬಿಸಾಕ್ಬಿಟ್ಟು ಲಕ್ಷ ಲಕ್ಷ ಲೋನ್ ತಗೊಂಡು ಅವ್ರನ್ನೆಲ್ಲ ಸೈಡಿಗೆ ತಳ್ಳಿ ಹೊರಗಡೆ ಬಂದು ಅವನ ಮನೆಯಲ್ಲಿ ಸಂಘ ಮಾಡ್ತಾರೆ.
ನಿನ್ನ ಹೆಸರು ನಿನ್ನ ಹೆಸರೇನು?
ನನ್ನ ಹೆಸರು ರಾಮಾಂಜನೇಯ ಅಂತ ಸರ್.
ನನಗೆ ವೆಂಕಟೇಶ ಅಂತಂದ್ರೆ ನಾನು ನಿನ್ ಕೇಳಿದ್ದು ಆದರೂ.
ಇಲ್ಲ, ವೆಂಕಟೇಶ್ ಅಂತ ಅವನು.
ವೆಂಕಟೇಶ್ ಅಂಗಡಿ ಓನರು.
ಸೊಸೈಟಿ ಯಾರಾಗಿದ್ದಾರೆ ಅವರು.
ಕಳಿಸ್ಕೊಡ್ತೀನಿ.